ಹಿಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಕರ್ನಾಟಕದ ನೇರ ದಿಟ್ಟ ನಿರಂತರ ಸಹಕಾರಿ ಸಚಿವರು ಯಾಕಂದ್ರೆ ಕಾಂಗ್ರೆಸ್ನಾಗ ಅವ್ರು ಮಾತಾಡ್ತಾರೆ ಬಿಜೆಪಿಯಾಗ ನಾ ಮಾತಾಡ್ತೇನೆ ಬಿಡೇ ಇಲ್ಲ ಬಾರಿ ಇಲ್ಲ ಹಂಗೆ ಮಾತಾಡೋರು ಬೇಕು ಸ ರಾಜಕಾರಣದಾಗ ಬರೇ ಎಲ್ಲಾ ಜಿ ಹುಜೂರ್ ಅಪ್ಪಾಜಿ ಅನ್ನೋರು ಇರಬಾರದು ತಪ್ಪು ತಪ್ಪೆ ಯಾವ ಬೇಕಾದ ಬೇಕಾದ ದೊಡ್ಡ ಲೀಡರ್ ಇರ್ಲಿ ಹಂಗೇನಾರ ಕಾಂಗ್ರೆಸ್ನಾಗ ಅಂದ್ರೆ ನಮ್ಮ ಡಾಕ್ಟರ್ ನಮ್ಮ ಸಹಕಾರಿ ಮಂತ್ರಿ ಅವ್ರು ಅವ್ರದ್ದು ನಮ್ದು ಒಂದೇ ಜಾತಿ ಅದೇ ರೀತಿ ನಮ್ಮ ಹಿರಿಯರು ಕೇಂದ್ರದ ಮಾಜಿ ಸಚಿವರಾದಂತಹ ಜಿ ಎಂ ಸಿದ್ದೇಶ್ವರ ಅವರೇ ರಾಯಚೂರದ ಮಾಜಿ ಲೋಕಸಭಾ ಸದಸ್ಯರು ಹಿರಿಯರಾದಂತಹ ಶ್ರೀ ಬಿ ವಿ ನಾಯಕ್ ಅವರೇ ನಮ್ಮ ಆತ್ಮೀಯರು ಹರಿಹರು ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರಾದಂತಹ ಶ್ರೀ ಬಿ ಪಿ ಹರೀಶ್ ಅವರೇ ನಮ್ಮ ಆತ್ಮೀಯನೊಬ್ಬ ಗೆಳೆಯ ಕ್ರಿಕೆಟ್ ಪಟು ರಾಜೀವ್ ಗೌಡ್ರೆ ಅದೇ ರೀತಿ ವೇದಿಕೆ ಮೇಲೆ ಇರುವಂತ ಎಲ್ಲ ಮುಖಂಡ್ರೆ ಇವತ್ತಿನ ಜಾತ್ರೆಯಲ್ಲಿ ಪಾಲ್ಗೊಂಡಂತ ಎಲ್ಲ ವಾಲ್ಮೀಕಿ ಸಮಾಜದ ಗುರು ಇರೋ ಅಣ್ಣ ತಮ್ಮಂದ್ರೆ ತಾಯಿಂದರೆ ಪತ್ರಕರ್ತರೆ ಭಾರತ ಮೂರು ಜನರಿಂದ ನಿರ್ಮಾಣವಾದಂತ ಭಾರತ ರಾಮಾಯಣವನ್ನ ಬರೆದವರು ಮಹರ್ಷಿ ವಾಲ್ಮೀಕಿಯವರು ಮಹಾಭಾರತವನ್ನು ಬರೆದವರು ವೇದ ವ್ಯಾಸರು ಈ ಭಾರತದ ಸಂವಿಧಾನವನ್ನು ಕೊಟ್ಟಂತವರು ಪವಿತ್ರ ಸಂವಿಧಾನ ಕೊಟ್ಟಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದನ್ನ ಯಾರು ಹೇಳಿದ್ರು ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ರಚನೆ ಮಾಡಿ ಏನು ರಾಷ್ಟ್ರಪತಿಗಳಿಗೆ ಅದನ್ನ ಕೊಡ್ ಕೊಟ್ಟ ಮೇಲೆ ಒಂದು ಆಕಾಶವಾಣಿಯಲ್ಲಿ ಒಂದು ಸಂದರ್ಶನದಲ್ಲಿ ಹೇಳ್ತಾರೆ ಅಂಬೇಡ್ಕರ್ ಅವರು ಭಾರತ ಅಂದ್ರೆ ಎಲ್ಲ ಜನ ಜನಾಂಗದ ಯಾವುದೇ ಜಾತಿ ಮತ ಪಂಥ ಇರಲಾರ್ದೇ ಗೌರವಿಸುವ ಜಾತಿ ಬರಲಿಲ್ಲ ರಾಮಾಯಣ ಬರೆಯುವಾಗ ಮಹಾಭಾರತ ಬರೆಯುವಾಗ ಜಾತಿ ಬರಲಿಲ್ಲ ಈ ಪವಿತ್ರ ಸಂವಿಧಾನವನ್ನು ಕೊಡುವಾಗ ಜಾತಿ ಬರಲಿಲ್ಲ ಬಂಧುಗಳೇ ಅದಕ್ಕನೇ ಭಾರತ ಶ್ರೇಷ್ಠವಾದಂಥದ್ದು ಸನಾತನ ಧರ್ಮ ಭಾರತದಲ್ಲಿ ಇದೇ ತಲೆ ಭಾರತ ಭಾರತ ಉಳಿದಿದೆ ನಮ್ಮ ನಾಯಕರು ಹೇಳಿದರು ಇವತ್ತು ಅಯೋಧ್ಯ ರಾಮ ಮಂದಿರದ ಅಯೋಧ್ಯ ಕ್ಷೇತ್ರದಲ್ಲಿ ಮಹರ್ಷಿ ವಾಲ್ಮೀಕರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ನಾಮಕರಣ ಮಾಡಿದವರು ಯಾರು ಅಂದ್ರೆ ನಮ್ಮ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ರು ಭಾರತದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ನಾವು ಹೆಮ್ಮೆ ಹಿಂದೆ ಹೇಳ್ತೀವಿ ಮೀಸಲಾತಿ ಬಗ್ಗೆ ಬಹಳ ಚರ್ಚೆ ಆಯ್ತು ಏಳುವರೆ ಪರ್ಸೆಂಟ್ ಆಗ್ಬೇಕು ಪರ್ಸೆಂಟ್ ಅತಿ ಹೇಳಿ ಬಸವರಾಜ ಬೊಮ್ಮಾಯಿಯವರಿದ್ದಾಗ ವಿಧಾನಸಭೆಯಲ್ಲಿ ನಾನೇ ಮಾತಾಡದವ ಏಳುವರೆ ಪರ್ಸೆಂಟ್ ಪರಿಶಿಷ್ಟ ಪಂಗಡ ಹೆಚ್ಚು ಮಾಡ್ಬೇಕಂತ ಹೋರಾಟ ಮಾಡಿದವನ ನಾನು ಅಂತದನ್ನೇ ನಾವು ದಾಖಲೆ ಇದೆ ಇವತ್ತೆಲ್ಲ ಸಮುದಾಯಗಳಿಗೆ ನೋಡ್ರಿ ಯಾವ್ಯಾವ ಸಮುದಾಯಗಳಿಗೆ ಮೀಸಲಾತಿ ಸಿಗಬೇಕು ಸಾಮಾಜಿಕ ನ್ಯಾಯ ಸಿಗಬೇಕು ಅಂದಾಗ ನಾವು ಜಾತಿ ಮತ ಎಲ್ಲಾರ್ದೆ ಅವತ್ ನಾನು ಚರ್ಚೆ ಮಾಡುವಾಗ ಬಟ್ಟು ಬೊಮ್ಮಾಯಿ ಮುಖ್ಯಮಂತ್ರಿಗಳು ನಮ್ಮ ರಾಜೀವ್ ಗೌಡರು ಸದನದಲ್ಲಿ ಇದ್ದ ಅವಾಗ ನಾ ಹೇಳ್ದೆ ನೀವೆಲ್ಲ ಎದ್ ನಿಂತು ಪ್ರತಿಭಟನೆ ಮಾಡಿ ಏಳೂರು ಪರ್ಸೆಂಟ್ ಕೊಟ್ರಿ ಆದ್ರೆ ನಮ್ಮ ಗುರುಗಳು ಸುಮಾರು ಎರಡು ನೂರ ಅರವತ್ತೈದು ಸರಿ ಐವತ್ತೇಳು ದಿವಸ ಉಪವಾಸ ಒಂದೇ ಕಡೆ ಕುಂಡ್ರೇನು ಸಾಮಾನ್ಯ ಅಲ್ಲ ಹೋರಾಟ ಮಾಡದಿದ್ರೆ ಯಾವ ಸಮುದಾಯಕ್ಕೂ ನ್ಯಾಯ ಸಿಗ್ಲಿಕ್ಕೆ ಇಲ್ಲ ಯಾರೇ ಇದ್ರು ಸಹ ಹೋರಾಟ ಮಾಡುವಂತ ಒಬ್ಬ ಧರ್ಮಗುರುಗಳು ಇದ್ದಾಗ ಮಾತ್ರ ಯಶಸ್ವಿ ಆಗಲಿಕ್ಕೆ ಇದೆ ಅದನ್ನ ಕೆಲಸ ಇವತ್ತು ನಮ್ಮ ಪೂಜ್ಯರು ಇವತ್ತು ಮಾಡೋದ್ರ ಮೂಲಕ ಸಮುದಾಯಕ್ಕೆ ನ್ಯಾಯವನ್ನು ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ ಇವತ್ತು ಪ್ರಸನ್ನಾನಂದ ಮಹಾಸ್ವಾಮಿಗಳ ಒಂದು ಹೋರಾಟದ ಫಲ ಇಡೀ ಸಮುದಾಯಕ್ಕಷ್ಟೇ ಅಲ್ಲ ಪರಿಶಿಷ್ಟ ಜಾತಿಯ ಒಂದು ಪ್ರಮಾಣ ಸಹ ಏರ್ಲಿಕ್ಕೆ ಕಾರಣ ಆಗಿತ್ತು ಈ ರೀತಿ ಸಮಾಜ ಮುಖ್ಯವಾಗಿ ಸಮಾಜದ ಕಳಕಳಿ ಇಟ್ಟುಕೊಂಡು ಪ್ರತಿ ವರ್ಷ ಏನು ಇವತ್ತು ಈ ಒಂದು ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಅವರ ಜಾತ್ರೆಯ ಮೂಲಕ ಸಮುದಾಯದವರು ಒಂದು ಕಡೆ ಕೂಡಿ ಸಮುದಾಯದ ಏಳಿಗೆಗಾಗಿ ಯಾವ ಪಕ್ಷದಲ್ಲಿ ಆದರೂ ಅಧಿಕಾರ ಬಂದರೂ ಆಯಾ ಸಮಾಜದ ಕೂಟ ಅವ್ರು ಕೊಡಲೇಬೇಕಾಗ್ತದೆ ಅದರಲ್ಲಿ ಏನೋ ಬಳಸಿಲ್ಲ ಮತ್ತು ಅವ್ರ ಹಕ್ಕಿದೆ ಆ ಹಕ್ಕಿನ ಅನ್ವಯ ಸಮಾಜ ಮುಖಿಯಾಗಿ ಸಮಾಜದ ಹಣ ತಿಲ್ಲಾರ್ದೇ ಇವತ್ತು ಆ ಸಮಾಜಕ್ಕೆ ಸಿಗುವಂತ ಸೌಲಭ್ಯಗಳಾಗಲಿ ನಿಗಮಗಳಿಂದ ಬರುವಂತ ಹಣ ನೇರವಾಗಿ ಸಮುದಾಯದ ಕಟ್ಟ ಕಡೆಯ ಮನುಷ್ಯನಿಗೆ ಹೋಗುವಂತ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ ಯಾಕಂದ್ರೆ ಈ ಎಲ್ಲ ಸಮಾಜದ ಹೆಸರು ಹೇಳ್ಕೊಂಡೇನೋ ನಾವು ಲೀಡರ್ ಆಗಿರ್ತೀವಿ ಮಂತ್ರಿ ಮಾಡುವಾಗನೂ ಮಂತ್ರಿ ಯಾರ್ಯಾರು ಮಾಡ್ಬೇಕು ಯಾವ ಜಾತಿಯವ್ರನ್ನ ಮಾಡ್ಬೇಕು ಯಾವ ಜಿಲ್ಲೆದವ್ರನ್ನ ಮಾಡ್ಬೇಕು ಯಾವ ರೀತಿ ಪ್ರಾತಿನಿಧ್ಯ ಕೊಡ್ಬೇಕಂದಾಗ ಅಲ್ಲಿ ಕೌಂಟ್ ಆಗುದೇ ಸಮಾಜ ಆದ್ರೆ ಒಬ್ಬ ಎಮ್ ಎಲ್ ಎಂ ಪಿ ಆಗ್ಬೇಕಾದ್ರೆ ಇಡೀ ಎಲ್ಲ ಸಮಾಜ ಕೂಡಿ ಓಟ್ ಹಾಕ್ತಾಗ ಮಾತ್ರ ಒಬ್ಬ ಎಮ್ ಎಲ್ ಎಂ ಪಿ ಸಾಧ್ಯ ಇದೆ ಆದ್ರೆ ಮಂತ್ರಿ ಆಗುವಾಗ ಏನ್ ಬರ್ತದೆ ಅಂದ್ರೆ ಕೋಟಾ ಈ ಜಾತಿಯವ ಈ ಜಾತಿಯವ ಈ ಜಿಲ್ಲೆ ಪ್ರಾತಿನಿಧ್ಯ ಕೊಡ್ಬೇಕಂತೇಳಿ ಅಂತ ಸಂದರ್ಭದಲ್ಲಿ ಈ ರೀತಿ ಒಂದು ಸಂಘಟನಾತ್ಮಕವಾದಂತ ಶಕ್ತಿ ಇದ್ರೆ ಮಾತ್ರ ರಾಜಕೀಯ ಪಕ್ಷಗಳು ಹಂಚುತ್ತವೆ ಎಲ್ಲಿ ಸಂಘಟನಾತ್ಮಕ ಶಕ್ತಿ ಇರ್ತದೆ ಎಲ್ಲಿ ಸಂಘಟನೆ ಇರ್ತದೆ ಅಲ್ಲಿ ರಾಜಕೀಯ ಸರ್ಕಾರಿ ಸೌಲಭ್ಯಗಳು ಸಿಗ್ಲಿಕ್ಕೆ ಸಾಧ್ಯ ಅದಕ್ಕೆ ಒಬ್ಬ ಯೋಗ್ಯ ಗುರುಗಳು ಇವತ್ತು ಈ ಒಂದು ಸಮಾಜಕ್ಕೂ ಸಿಕ್ಕಿದ್ದಾರೆ ಅಂತ ಬಹಳ ಹೆಮ್ಮೆ ಸಂಗತಿ ಸಂದರ್ಭ ಹೇಳಿ ನಾನು ಹೆಚ್ಚಿಗೆ ಮಾತನಾಡುವುದಿಲ್ಲ ಇವತ್ತು ನಾವೆಲ್ಲ ಪ್ರೀತಿ ವಿಶ್ವಾಸದಿಂದ ನನ್ನನ್ನು ಗೌರವಿಸಿ ಕರೆದಿದ್ದೀರಿ ನಾವು ಸಹ ನಮಗೂ ಡಮ್ಮೇಶ್ ಜಾರಕಿಹೊಳಿಯವರು ಶ್ರೀರಾಮಲವರು ನಮ್ಮ ರಾಜೀವ್ ನಾವೆಲ್ಲ ಒಂದೇ ಹೇಳ್ತೀವಿ ನಮ್ಮಲ್ಲಿ ಏನೂ ಭಾವ ಇಲ್ಲ ಯಾರು ಅಧ್ಯಕ್ಷ ಆಗಲಿ ಯಾರ ಮುಖ್ಯಮಂತ್ರಿ ಆಗಲಿ ಗಟ್ಟಿಯಾಗಿ ನನ್ನ ಒಬ್ಬನೇ ಒಂದೇ ಹೇಳಿದ ಶ್ರೀರಾಮುಲು ಅವ್ರ ಅಧ್ಯಕ್ಷ ಎಸ್ ಶಾಂಕ್ಷನ್ ಆಗಬಾರದು ನಮ್ಮ ರಮೇಶ್ ಜಾರಕಿಹೊಳಿ ಯಾಕೆ ಆಗಬಾರದು ನಾವೆಲ್ಲ ಇವತ್ತು ರಾಜಣ್ಣವ್ರ ಬಗ್ಗೆ ನಮ್ಗೆ ಗೌರವ ಇದೆ ಯಾಕಂದ್ರೆ ನೇರವಾಗಿ ಮಾತಾಡುತ್ತಾರೆ ಈ ನಾಟಕ ಕಂಪನಿಗಳು ನೋಡಿದ್ರೆ ನನಗೆ ಆಯ್ಕೆ ಬರೋದಿಲ್ಲ ನೇರವಾಗಿ ಮಾತಾಡೋದೇ ಒಂದು ನಮ್ದು ಒಂದು ರಾಜಕೀಯ ಒಂದು ಒಂದು ವರ್ಗ ಇದೆ ನಮ್ದು ಹೋಗಲಿ ಹೋಗ್ಲಿ ಅಂತೇಳಿ ಅಂತ ಕಾಲ್ ಬಂದ್ರೆ ಚಂದ್ರ ಬಂದ್ರೆ ನಾವ್ ಜೊತೆ ಗಟ್ಟಿಯಾಗಿ ನಿಲ್ತನ್ನ ಈ ಸಂದರ್ಭದಲ್ಲಿ ಮಹರ್ಷಿ ವಾಲ್ಮೀಕಿ ಅವರ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಿಮ್ ಮುಂದೆ ಪ್ರಮಾಣ ಮಾಡುತ್ತೇನೆ ಅಂತ ಹೇಳಿ ನೀವು ನನ್ನ ಪ್ರೀತಿ ವಿಶ್ವಾಸದಿಂದ ಕಂಡಿದ್ದೀರಿ ಯಾವಾಗಲೂ ಹಿಂದೂ ಪರವಾಗಿ ಅನ್ಯಾಯ ಆದಾಗ ಸನಾತನ ಧರ್ಮಕ್ಕೆ ಅನ್ಯಾಯ ಆದಾಗ ನಾನು ಯಾವುದೇ ಅಂತ ಮಾತಾಡುವಂತ ವ್ಯಕ್ತಿ ಅನ್ನೋದ್ರಿಂದಲೇ ನಿಮ್ಮೆಲ್ಲ ಪ್ರೀತಿ ಸಿಕ್ಕಿದೆ ಅಂತಕೊಂಡು ನಾವೆಲ್ಲ ಒಂದಾಗಿರೋಣ ನಾವು ಹೊರದು ಹೋಗುವುದು ಬೇಡ ಬಟ್ಟೆ ಹೆಂಗೆ ತೋ ಕಟ್ಟೆ ಹಿಂಗೆ ವಾಲ್ಮೀಕಿನು ನಮ್ಮವ್ರೆ ಸಂಗೊಳ್ಳಿ ರಾಯಣ್ಣ ನಮ್ಮವ್ರೆ ವಿಶ್ವಗುರು ನಮ್ಮವ್ರೆ ಯಾವ ರೀತಿ ಸಂದೂರ ಲಕ್ಷ್ಮಣ ಇವರೆಲ್ಲ ಸ್ವಾತಂತ್ರ್ಯಕ್ಕಾಗಿ ಅವರೇನು ವಿಚಾರ ಮಾಡಿರಲಿಲ್ಲ ತಮ್ಮ ಪ್ರಾಣ ಕೊಟ್ಟು ನಮ್ಗೆಲ್ಲ ಸ್ವಾತಂತ್ರ್ಯ ಕೊಡ್ಸಿದ್ದಾರೆ ಅವ್ರನ್ನೆಲ್ಲ ಸಮಾಜದವರು ಅವರು ನಮ್ಮ ನಾಯಕರು ನಮ್ಮ ಪೂಜೆಯನ್ನು ತೆಗೆದುಕೊಂಡು ಎಲ್ಲಿಯೋ ಯಾವಾಗ ನಾವು ಪೂಜೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ ಅವಾಗ ಸನಾತನ ಧರ್ಮ ಉಳಿಲಿಕ್ಕೆ ಸಾಧ್ಯತೆ ಭಾರತ ಭಾರತ ಆಗಿ ಉಳಿತದ ಮಾತು ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಜೈ ಕರ್ನಾಟಕ ಜೈ ಮಹರ್ಷಿ ವಾಲ್ಮೀಕಿ